ಈಗ ಎಷ್ಟು ಗ್ಲಾಸ್ ಅದಾವ ಹೇಳ್ರಿ? ಮೂರು ಗ್ಲಾಸ್ ಅದಾವ. ಮೂರು ಗ್ಲಾಸ್ ಅದಾವ ಇಲ್ಲ?
ಅದಾವ್ರಿ.
ಹಾಂ, ಬಲೂನ್ ಎಷ್ಟು ಅದಾವ? ಒಂದು. ಆ ಒಂದು ಬಲೂನಿಂದ ಈ ಮೂರು ಗ್ಲಾಸ್ಗಳನ್ನು ಎತ್ಕೋಬೇಕು. ಯಾರು ಎತ್ಕೋತೀರಿ? ನೀನೇ ಎತ್ಕೋತಿ? ಹಾಂ, ಓಕೆ, ಎತ್ಕೊಳ್ಳಮ್ಮ. ಗುಡ್. ಹಾಂ, ಓಕೆ. Very good. ಮೂರು ಗ್ಲಾಸ್ಗಳನ್ನು ಒಂದೇ ಬಲೂನಿಂದ ಎತ್ತಿರೋದು. Good, very good. ಹಿಂಗೆ ಟರ್ನ್ ಮಾಡಿ, ಟರ್ನ್ ಮಾಡಿ. Very good. ಇನ್ನು ಈ ರೀತಿ ಎಷ್ಟು ಗ್ಲಾಸನ್ನು ಎತ್ಬೋದು ಹೇಳ್ರಿ ಇದ್ರ ಜೊತೆಯಲ್ಲಿ? ನಾಲ್ಕು, ಐದು ಎತ್ಬೋದು.
ಐದು.